ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ.
ಇದು ಮಿಲೆಟ್.
ಇದಲ್ವಾ ಮಿಲ್ಲೆಟ್?
ಇದು ಮಿಲೆಟ್ ಲಡ್ಡು ಇದು.
ಇದಾ? ತಡಿ, ಒಬ್ರು ಮಾತಾಡ್ರಿ ಯಾರಾದ್ರೂ.
ನಂದಿನಿ
ಪ್ಯಾಕೆಟ್ ಮೊಸರು ತಂದಿತ್ತು. ನಾನು 1 ಲೀಟರ್ ಮೊಸರು ತಿಂತೀರೋ ಇಲ್ವೋ ಅಂತ ಅನುಮಾನ ತಂದಿದ್ದೆ.
ಇದೆ, ನಮ್ಮ ಮನೆಯಲ್ಲಿ ಮೊಸರು ತಿಂತಾರೆ ಜಾಸ್ತಿ.
ನೋಡಿ, ಶುದ್ಧ ಇತ್ತು.
ಇದು ಹೊಸದಾಗಿ ಬಂದಿರೋದು ಇದು.
ಮಿಲ್ಲೆಟ್ ನಂದಿನಿ ಪ್ರಾಡಕ್ಟ್.
ಅದು ಮಿಲೆಟ್ ಅಲ್ಲ ಇದು. ಇದು ಉಲ್ಲಾಸ್.
ಉಲ್ಲಾಸ್ ಗುಲ್ಲ. ಏನ್ರದ್ರ ಮಾಡಿರೋದು ಇದು?
ಗೊತ್ತಿಲ್ಲ ನೋಡಮ್ಮ, ಗೀ ಮತ್ತೆ ಖೋವಾ. ಇಲ್ಲಿದೆ ನೋಡಿ ಇಂಗ್ರೀಡಿಯೆಂಟ್ಸ್.
ಅಕ್ಷರ ಬನ್ನಿ,
ಇನ್ನು ಡೇಟ್ ಇದೆ, ನೆಕ್ಸ್ಟ್ ಮಂತ್ವರೆಗೂ ಡೇಟ್ ಇದೆ. ಇದರಿಂದ ಹೊಸದಾಗಿ ಬಂದಿದೆ ಪ್ರಾಡಕ್ಟು ಇದು. ಬ್ಲಾಕ್ ಮಾಡ್ತಾರೆ.
ಸಿರಿಧಾನ್ಯ ಮಿಲ್ಲೆಟ್ ಲಡ್ಡು. ಓಪನ್ ಮಾಡಿ ತೋರಿಸ್ಬೇಕಲ್ವ ನೀನು? ಹಂಗೆ ಇಡ್ತಾ ಇದೆಯಾ?
ಲಿಖಿತ್ ಸಣ್ಣಾಗಿದೆ.
ಲಿಖಿತ್ ಸಣ್ಣ ಆಗಿಲ್ಲ, ಏನೂ ಇಲ್ಲ.
ಮನೇಲೆಲ್ಲ ಸಣ್ಣ ಆಗಿದ್ದೀರಾ.
ಒಂದೊಂದೇ ಓಪನ್ ಮಾಡು, ಏನೇನಂತ. ಇದು ಉಲ್ಲಾಸ್ ಗುಲ್ಲ ಅಂತ. ನೀನು ಅಷ್ಟು ದೂರ ಕುತ್ಕೊಂಡು ಹೆಂಗೆ ಕಟ್ ಮಾಡ್ತೀಯಾ?
ಹತ್ರ ಬರ್ತಿದ್ದಾರೆ. ಓಕೆನಾ ದೊಡ್ಡಮ್ಮ?
ಹ್ಞೂ, ಓಪನ್ ಮಾಡು ಪ್ರಾಡಕ್ಟ್ ಅದು.
ಇದು ಇಂಗ್ರೀಡಿಯೆಂಟ್ಸ್.
ಅಲ್ಲ, ಇಂಗ್ರೀಡಿಯೆಂಟ್ಸ್ ಏನು ಬೇಡ ನಮಗೆ. ನಮ್ಮ ತಂಗಿ ಏನೇನು ತಂದಿದ್ದಾಳೆ ಅಂತ ಅಷ್ಟೇ ತೋರಿಸ್ಬೇಕು ಇವಾಗ ನಾನು. ನಿಮ್ಮ ಅಂಗಡಿ ತಾನೇ ಇದು, ಹಿಂದೂಪುರದ್ದು?
ಬೆಂಗಳೂರಿಂದ ಬರೋದು ಇದು, ಚಾಮರಾಜನಗರ.
ಹೇಳಿದ್ವಿ ಇವ್ರಪ್ಪಂಗೆ ತಗೊಬಂದು.
ಓ, ಸೂಪರ್ ಆಗಿದೆ. ಗಸಗಸೆ ಇದ್ದಂಗಿದೆ ಮೇಲ್ಗಡೆ ಎಲ್ಲ.
ಹ್ಞೂ, ಗಸಗಸೆ, ರವಾ.
ಓದ್ತೀನಿ ಅದು.
ತೆಗಿ, ಒಂದು ಟೇಸ್ಟ್ ಆದರೂ ಮಾಡೋಣ.
ನೋಡಿ ದೊಡ್ಡಮ್ಮ.
ಅದೇನೇನು ಹೆಸರಿರ್ತಾರಪ್ಪ ಇಲ್ಲ.
ಹೊಸದು ದೊಡ್ಡಮ್ಮ ಇದು, ಸ್ವೀಟ್ ಇಂಟ್ರೊಡ್ಯೂಸ್.
ತುಂಬ ಚೆನ್ನಾಗಿದೆ.
ಚಾಮರಾಜನಗರ.
ಡ್ರೈ ಫ್ರೂಟ್ಸ್ ಇದ್ದಂಗಿದೆ ಒಳಗಡೆ ಎಲ್ಲ.
ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋರ?
ಹೊಸದು ಅದಕ್ಕೆ, ಅದು ಹೊಸದು ಅಂಗಡಿಗೆ.
ಇಲ್ಲ, ಇದು ಸಿರಿಧಾನ್ಯದ ಲಡ್ಡು ಅಲ್ವಾ?
ಮಿಲ್ಲೆಟ್ ಲಡ್ಡು.
ಓಪನ್ ಮಾಡು.
ನೀವು ಹೋಗ್ಬೇಕಾದ್ರೆ ಸಿರಿಧಾನ್ಯದ ಹಿಟ್ಟು, ಸಿರಿಧಾನ್ಯದ ಹಿಟ್ಟು ಹೋಗ್ಬೇಕಾದ್ರೆ ತಗೊಂಡು ರೊಟ್ಟಿ ಮಾಡಿ.
ಓಪನ್ ಮಾಡಿದ್ದು ನಾನು. ಓ, ಇದೆಲ್ಲ ಶುಗರ್ ಪೇಷಂಟ್ಗಳಿಗೆಲ್ಲ ಬೆಟರ್ ಇದು ಸಿರಿಧಾನ್ಯದ ಲಡ್ಡು ಅಂತಂದರೆ. ಏನೋ ಸಣ್ಣ ಆಗೋರ್ಗೆ, ಡಯಟ್ ಮಾಡೋರಿಗೆ.
ಡಯಟ್ ಕಾನ್ಷಿಯಸ್ ಇರೋ ಅಂತ.
ಓ, ಮಿಲ್ಲೆಟ್ ಲಡ್ಡು ಓಪನ್ ಮಾಡಿದ್ದು ರೋಹಿತ, ಚೂರಂಗೆ.
ನೋಡಿ.
ಹ್ಞೂ, ನೀನು ಓಪನ್ ಮಾಡು.
ನಾನು ತಿನ್ನಲ್ಲ ದೊಡ್ಡಮ್ಮ.
ತಿನ್ಬೇಡ, ಹಿಂಗೆ ತೆಗೆದ್ಬಿಟ್ಟು ಒಂದು ಓಪನ್ ಮಾಡು.
ನಂಗೆ ತುಪ್ಪ ವಾಸನೆ ಬರುತ್ತೆ ಕೈಯೆಲ್ಲ.
ಬಾರಪ್ಪ ಕುಶಲ್, ನೀನೇನೆ.
ಇದು ಪೂರ್ತಿ ತುಪ್ಪ ಇಲ್ಲ.
ಅಲ್ಲೇ ಓಪನ್ ಮಾಡಬೇಕು, ಅಲ್ಲೇನೆ.
ಮುರ್ಕೋ.
ಅಲ್ಲೇ ಕಟ್ ಮಾಡು. ಓ, ಮುರಿಯೋದು ಬರಲ್ವ? ಎರಡು ಕೈಲಿ ಇಟ್ಕೊಂಡು ಮುರಿಬೇಕಲ್ವಾ? ಭಾಳ ಬುದ್ಧಿವಂತರು ಕಣೋ ಎಲ್ರೂ.
ಇವನು ಯಾಕೆ ಕರ್ದೆ?
ಕೊಡಿಲಿ, ಕೊಡಿಲಿ, ಕೊಡಿಲಿ.
ದಡ್ಡ.
ಏನಿದೆ ಒಳಗಡೆ ನೋಡೋಣ ಅಂತ. ಓ, ಡ್ರೈ ಫ್ರೂಟ್ಸ್ ಎಲ್ಲ ಇದರಲ್ಲೂ ಇದ್ದಂಗಿದೆ. ಏನಿದು?
ಬಾದಾಮಿ, ಇದು ಗೋಡಂಬಿ.
ಗೋಡಂಬಿನ? ಹ್ಞೂ, ಸಖತ್ತಾಗಿದೆ.
ಕೈ ತೊಳ್ಕೋಗಪ್ಪ.
ಸೂಪರ್ ಆಗಿದೆ. ಇದೇನು?
ಆನ್ ಮಾಡಿದ್ರ?
ಹ್ಞೂ.
ಇದು ಬಾದಾಮ್ ಹಲ್ವಾ, ನಂದಿನಿ.
ಬಾದಾಮ್ ಹಲ್ವಾನಾ? ಹೊಸ ಪ್ರಾಡಕ್ಟು ಇದರಿಂದ.
ಇದು ಮತ್ತೆ ಇದು ಎರಡೂ ಹೊಸದಾಗಿ
ಇಂಟ್ರೊಡ್ಯೂಸ್ ಮಾಡೋದು. ಇದಾಗಲೇ ತೋರಿಸೋದ್ನಲ್ಲ, ಇಲ್ಲಿ ಇದೆಯಲ್ಲ, ಅದೇ ತಾನೇ?
ಅದೇ ಅದೇ. ಬಟ್ ಇದು ಅಷ್ಟೇ ಮೇಡಮ್, ಪ್ರೀಮಿಯಂ ಪ್ರಾಡಕ್ಟ್, ಹೊಸದಾಗಿ ಇಂಟ್ರೊಡ್ಯೂಸ್ ಆಗಿರೋದು.
ಓಪನ್ ಮಾಡಿ ನೋಡೋಣ ಹೆಂಗಿದೆ ಅಂತ.
ಸುಲ್ಲಾಸ ಏನು ಇಷ್ಟೊತ್ತಾಗಿ ಬರಲಿಲ್ಲ.
ಸ್ನಾನಕ್ಕೆ ಹೋಗಿರ್ಬೋದು. ಕೆಳಗಡೆ ಇಡು, ಕೆಳಗಡೆ ಇಡು.
ಸ್ಪೂನ್ ಕೊಟ್ಟಿದ್ದಾರೆ ನೋಡು, ಸ್ಪೂನ್ ಒಳಗಡೆ.
ಒಳಗಡೆ ಸ್ಪೂನ್ ಕೊಟ್ಟಿದ್ದಾರೆ ಅವರೇ.
ಓ, ಆಲ್ರೆಡಿ ಸ್ಪೂನ್ ಇದೆ ಅದರೊಳಗಡೆ. ಹ್ಞೂ.
ನಾವು ತಂದ್ವಿ ಸ್ಪೂನ್.
ಹ್ಞೂ.
ಒಳಗಡೆ ಒಂದು ಪ್ಯಾಕಿಂಗ್ ತಿರ್ಗಾ.
ಸೀಲು ಒಳಗಡೆ ಅದನ್ನು.
ಹ್ಞೂ, ತೆಗಿಲ್ಲ ದೊಡ್ಡಮ್ಮ?
ಹ್ಞೂ, ತೆಗಿ, ತಿನ್ನೋಣ.
ಟ್ರೈ ಮಾಡಿ ದೊಡ್ಡಮ್ಮ ನೀವು.
ಕೆಳಗಡೆ ಇಡು.
ಬಾದಾಮಿ ಹಲ್ವಾ.
ಬಾದಾಮಿ ಹಲ್ವಾನ ಇದು?
ಹ್ಞೂ ದೊಡ್ಡಮ್ಮ.
ಬಾದಾಮಿ ಹಲ್ವಾ ಟೇಸ್ಟ್ ಮಾಡೋಣ ಈಗ.
ಚೆನ್ನಾಗೈತೆ ದೊಡ್ಡಮ್ಮ.
ಫುಲ್ಲು ತುಪ್ಪ ಇದೆ.
ಚೆನ್ನಾಗಿದೆಯಾ?
ತುಂಬ ಇಷ್ಟ ಆಯಿತು. ಹ್ಞೂ, ಸೂಪರ್. ಕುಶಾಲ್, ನೀನು ತಿನ್ನಿದ್ದು?
ನೀವು ತಿನ್ಲಿ ಅಂತ ತಂದಿರೋದು.
ಮಸಾಲ ನಿಪ್ಪಟ್ಟ ಇದು?
ಹ್ಞೂ ದೊಡ್ಡಮ್ಮ, ಫುಲ್ಲು.
ಫ್ರೈಡ ಬೇಕಡ ಇದು?
ಇದು ಬೇಕ್ಡ್, ಫ್ರೈಡ್ ಅಲ್ಲ. ನಿಮ್ಗೆ ನೋಡಿದ್ರೆ ಬಿಸ್ಕೆಟ್ ಇದ್ದಂಗೆ ಇದೆ ನೋಡಿ.
ಹ್ಞೂ, ನೋಡಿ, ಬಿಸ್ಕೆಟ್ ಥರ ಇದೆ, ಕರೆಕ್ಟು. ಬಿಡು ಎಲ್ಲ ತೆಗಿಬೇಡ, ಜಾಸ್ತಿ ಬೇಡ, ಸಾಕು, ಅದರಲ್ಲೇ ಇರಲಿ. ಏನು ಇಷ್ಟೊಂದು ತಂದುಬಿಟ್ಟಿದ್ದಾಳೆ?
ಎಷ್ಟು ತಗೊಂಡು? ಇದು ಚಕ್ಲಿ ಇದು ಸಪ್ರೇಟ್ ಬಂದಿದೆಯಾ?
ಇರು ಇರು, ಇದು ಮಾಡೋಣ, ನೋಡೋಣ, ಇರು, ಟೇಸ್ಟ್ ನೋಡೋಣ. ಇದೊಂದು ಸ್ವಲ್ಪ ಮುರ್ಕೊಂಡು.
ದೊಡ್ಡ ಮುರ್ದಿರೋದಿದೆ ಇಲ್ಲಿ.
ಇಲ್ಲ, ಬೇಡ, ಇರು ಇರು ಇರು.
ಓವನಲ್ಲಿ.
ಬೇಕಡು ಇದು, ಬೇಕಡು ಓವನಲ್ಲಿ.
ಓವನಲ್ಲಿ ಬೇಯಿಸೋದು ಅದು.
ಹ್ಞೂ, ಸಖತ್ತಾಗಿದೆ.
ಖಾರ.
ನೀನು ತಂದಿದ್ದಲ್ಲ, ಅದು ಯಾವ ಥರ ನಿಪ್ಪಟ್ಟು?
ಅದು ನಾರ್ಮಲ್ ನಿಪ್ಪಟ್ಟು.
ಬೇರೆ ಅದು ಮಾಮೂಲಿ ಅಕ್ಕಿ ನಿಪ್ಪಟ್ಟದು.
ಇದು ಬೇರೆ.
ಪನ್ನೀರ್ ಇತ್ತು ಮನೇಲಿ.
ಹ್ಞೂ, ಜೋಡಿಸ್ಬಿಡು ಎಲ್ಲ, ಫೋಟೋ ತಕ್ಕೊಂಬಿಡೋಣ ಒಂದು.
ಕೋಡ್ಬಳೆ ತಂದಿದ್ರಾ? ನಾನು ಕೋಡ್ಬಳೆ ತಗೊಳ್ಳೋಣ ಅನ್ಕೊಂಡೆ.
ಬೂಂದಿ ಬೂಂದಿ.
ನಾನಿಲ್ಲಿ ಇದು ತಂದಿದ್ದು ಇದರಲ್ಲಿ ಬಾಬು ಖಾರದಲ್ಲಿ. ತುಮಕೂರಿಗೆ ಫೇಮಸ್ ಬಾಬು ಖಾರ.
ಅದೊಂದು ಕೊಡು.
ಬಾಬು ಚಿಪ್ಸ್.
ಇದು ಚಕ್ಲಿ, ಬೆಣ್ಣೆ ಮುರುಕು ಬಾಬು ಖಾರದೇನೆ ಇದು.
ಇದು
ನಾನು ತಂದಿದ್ದು ಇದು.
ಇದು ಕೋಡ್ಬಳೆ.
ಕೋಡ್ಬಳೆ ಈ ಕಡೆ ತೋರಿಸು, ಗೊತ್ತಾಗ್ತಿಲ್ಲ ಅದು. ಇನ್ನೇನೋ ತಂದೆ ಕಣೋ, ಮಿಕ್ಸರ್ ತಂದೆ ಅನ್ಸುತ್ತೆ.
ಬೂಂದಿ ದೊಡ್ಡಮ್ಮ.
ಇನ್ನೊಂದ್ರಲ್ಲಿದೆ ನೋಡು. ಬೂಂದಿ, ಬೂಂದಿ ತಂದೆ. ಫುಲ್ಲು ಮನೆಯಲ್ಲಿ ಇವತ್ತು ಫುಡ್ ಮೇಳ ಆಗೋಗಿದೆ.
ಸ್ವೀಟ್, ಖಾರ.
ಚಕ್ಲಿ ಟೇಸ್ಟ್ ನೋಡ್ಸುತ್ತೆ, ಹೆಂಗಿದೆ ಚಕ್ಲಿ.
ಹ್ಞೂ, ನೋಡ್ತೀನಿ ತಡಿ. ಹ್ಞೂ, ಇಡಪ್ಪ ಇಲ್ಲ ಅದನ್ನು.
ನಂಜುಂಡೇಶ್ವರ ಬೇಕರಿಯಿಂದ ತಂದಿರೋದು ಅನ್ಕೊಂಡಿದ್ದೀನಿ.
ಅಲ್ಲ ಕಣೆ, ಬಾಬು ಖಾರ ಅಂತ ಇದೆ ಅದ್ರದ್ದು ಅದು. ಓ ಕುಶಾಲ್, ಊಟ ಮಾಡಬೇಕು, ಬರೀ ಇದೇ ಐಟಮ್ಸ್ ತಿನ್ಕೊಂಡು ಕುತ್ಕೊಂಡ್ಬಿಡೋಣ. ಎಲ್ಲ ನನ್ನ ಮುಂದೆ ಜೋಡಿಸ್ತಾ ಇದೀರಲ್ಲ ಮಾರಾಯ.
ದೊಡ್ಡಮ್ಮ.
ಕುಶಾಲ್, ಎಲ್ಲ ದೊಡ್ಡಮ್ಮ ತಿಂದ್ಬಿಟ್ಟು ವೆಯ್ಟ್ ಜಾಸ್ತಿ ಆಗಲಿ ಅಂತನಾ?
ಇಲ್ಲ ದೊಡ್ಡಮ್ಮ.
ಬೇಕು ಬೇಕು ಅಂತ ಮಾಡಿರೋದು.
ದೊಡ್ಡಮ್ಮ ಇವಾಗ ಹೆಂಗೋ ಸಣ್ಣ ಆಗವ್ರೆ. ನಮ್ಮ ಅಮ್ಮನ ಸೈಜ್ ತರ್ಸೋಣ ಅಂತ.
ಹೌದಾ, ಸಣ್ಣ ಆಗಿದೆ ನಾನು?
ಅಲ್ಲ ದೊಡ್ಡಮ್ಮ, ಇವಾಗ ಗಿರೀಶ್ ಮಾಮ ನಮ್ಮ ಅಮ್ಮನಿಂದ ಆಚೆ ಬಂದ್ಬಿಟ್ಟಿದ್ದೀರಾ, ಇವಾಗ ಒಳಗಡೆ ಕರ್ಕೋಬೇಕು, ನಿಮ್ಮನ್ನ ಎಳ್ಕೋಬೇಕು, ಅದಕ್ಕೆ ಎಳಿಸ್ತಾವ್ರೆ.
ನಿಮ್ಮ ಗ್ರೂಪಿಗೆ ಹಾಕ್ಕೊಬೇಕು, ಅದಕ್ಕೆ ಅದೆಲ್ಲ ತಂದ್ಬಿಟ್ಟು ನನ್ನ ಮುಂದೆ ಜೋಡಿಸಿದ್ದೀರಾ.
ಹೊಟ್ಟೆ ಕಿಸ್ಕೊಟ್ಬಿಡ್ತಾನೆ.
ಅದು ಸುಜಾತ ನೋಡಿ ಎಷ್ಟು ಸಣ್ಣ ಆಗೈತೆ.
ನಾನ್ ದಪ್ಪ ಇದ್ದೀನಿ.
ಇದಾಗ್ರಿ ಇದು.
ಏನ್ ನಾವು ಕಾಮಿಡಿ ಮಾತಾಡೋದು?
ಕುಶಾಲ್ ಕಾಶನ್ ಕೊಡ್ತಾ ಇದ್ದಾನೆ, ಮಾಮ ನೋಡಿದ್ರೆ ವಿಡಿಯೋ.
ಗಿರೀಶ್ ಮಾಮ ಕೇಳಿಸ್ಕೊ.
ಲಟಪಟ.
ಕೇಳಿಸ್ಕೊಳತ್ ಮಾಮ ಅಂತ. ತಗೊಂಡು ಎಲ್ಲರೂ ತಿನ್ರಿ.
ಫೋನ್ ಮಾಡಿದ್ದ.
ಯಾರು?
ಗಿರೀಶ್. ಅದೇ ಮನೆಗೆ ಹೋದ್ಮೇಲೆ ಮಾಡ್ಗಿತ್ತ ಅಂತ ಅಂದ.
ಹ್ಞೂ ಹ್ಞೂ ಯಾವ್ದು ತಿನ್ನಬೇಕು, ಯಾವ್ದು ಬಿಡಬೇಕು ಅನ್ನೋಷ್ಟು ಸ್ವೀಟ್ಸು ಮತ್ತು ಚಕ್ಲಿ, ಖಾರ ಎಲ್ಲ ಇದೆ.
ಟೇಸ್ಟ್ ನೋಡಮ್ಮ.
ಟೇಸ್ಟ್ ನೋಡಿ, ಯಾವ್ದಾವ್ದು ಬೇಕು ಅದು. ಮಸಾಲ ನಿಪ್ಪಟ್ಟಂತೆ.
ಎಣ್ಣೆಲಿ ತೇಲ್ಸೋದಲ್ಲ.
ಬೇಕ್ ಮಾಡ್ತಾರೆ.
ಓವನ್ ಅಲ್ಲಿ.
ಬೇಕಡದು.
ಬೇಯಿಸೋದು.
ಇಷ್ಟೆಲ್ಲ ತಿಂದ್ಬಿಟ್ರೆ ವೆಯ್ಟ್ ಏನಿಲ್ಲ, ಒಂದು ದಿನಕ್ಕೆ ಒಂದೊಂದು ಕೆಜಿ ಜಾಸ್ತಿ ಆಗ್ತಾ ಹೋಗ್ತೀವಿ.
ಇದು ನಿಪ್ಪಟ್ಟು ಮಸಾಲ.
ವಿಡಿಯೋ ಮಾಡ್ಕೊಂಬರಿ ಬಾ, ದಡಪ್ಪ ಬಂದ್ರು ಅಂತ. ಬಾಬಾ ಬಂದಾರೋ ಬಂದಾರ, ಬಾಬಾ ಬಂದಾರ ಸಾಕತ್ತಾರೆ.
ದೊಡ್ಡಪ್ಪ, ಇಲ್ಲಿಂದ ನೀವು.
ಏ, ಬಾಗ್ಲು ಆಚೆಯಿಂದ ಬಾಬಾಗ್ರಿ. ಅಲ್ಲಿ ಅಲ್ಲೇ ಲೇಟ. ಫೋರ್ತ್ ಒನ್, ಫೋರ್ತ್ ಒನ್, ಆ ಕಡೆಯಿಂದ ಫೋರ್ತ್ ಒನ್. ಹಾ, ಬಾಗ್ಲು ಹಾಕಿರ್ರಿ. ನೀವು ಬಾಗ್ಲು ತೊಳ್ದು.
ಸ್ಪೆಕ್ಸ್ ಯಾವ್ದೆಲ್ಲ ಇದೆಯಾ ದೊಡ್ಡಮ್ಮ?
ಈ ಬ್ಯಾಗ್ ಸೈಡ್.
ಇಲ್ಲ, ಏನ್ ತೊಂದ್ರೆ ಇಲ್ಲ.
ಯಾವಾಗ ಬಂದ್ರು?
ದೊಡ್ಡಪ್ಪ.
ಚೆನ್ನಾಗಿದೆಯೇನೋ?
ಚೆನ್ನಾಗಿದೆ ದೊಡ್ಡಪ್ಪ.
ಬಂದರೋ ಬಾಬಾ ಬಂದರೋ, ಬಂದರೋ ಬಂದರೋ ಬಾಬಾ ಬಂದರೋ. ಏನ್ ಕೇಳೋದು?
ಏನ್ರಿ ದೊಡ್ಡಪ್ಪ ಅದು?
ಅಲ್ಲಿ ಕೇಳಿ, ಇಲ್ಲಿ ಕೇಳಿ, ದೊಡ್ಡಪ್ಪನ್ ಕೇಳು.
ನಮ್ಮ ಕಾಲೇಜಲ್ಲಿ, ಬಿ.ಎಡ್ ಕಾಲೇಜಲ್ಲಿ ಒಂದು ಸೆಮಿನಾರ್ ಇತ್ತು. ಸೆಮಿನಾರಲ್ಲಿ RP ಆಗಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದಕ್ಕೆ ಎಲ್ಲ ಒಂದು ಸನ್ಮಾನ ಮಾಡಿದ್ರು.
ಸಾಕು ಬಿಡು, ಸಾಕು ಬಿಡು.
ಸಾಕು ದೊಡ್ಡಮ್ಮ.